ನಮಸ್ಕಾರಗಳು. ನನ್ನ ಹೆಸರು ಶಿವರಾಜ್ ಅರಳಿ, ಹಾವೇರಿಯಿಂದ. ಕಬ್ಬಿಗರ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಸ್ಪರ್ಧೆಗೆ ನನ್ನ ಕವಿತೆ. ಕವಿತೆಯ ಶೀರ್ಷಿಕೆ ಹೇಳು ಯಾಕೆ ಸುಮ್ಮನಾದೆ. ಕವಿತೆಯ ಶೀರ್ಷಿಕೆ ಹೇಳು ಯಾಕೆ ಸುಮ್ಮನಾದೆ. ಇಷ್ಟು ದೂರ ಕ್ರಮಿಸಿ ನಿಹಾರಿಕೆಗಳಂತೆ ಕಣ್ಮರೆಯಾದ ನಿನ್ನ ನೆರಳು ಈ ನಡುವೆ ಮುನಿಸಿಕೊಂಡಿದೆ. ಊದಿದ ಮುಖದಲ್ಲಿ ನಕ್ಷತ್ರಗಳ ಗಂಟಲು ಬಿಗಿದಿದೆ. ಈಗ ಅಷ್ಟು ಬೇಸರವೇ, ಹೇಳು ಯಾಕೆ ಸುಮ್ಮನಾದೆ. ರೆಪ್ಪೆ ಗಂಬದ ಮೇಲೆ ಕೂತು ಬಿಕ್ಕಳಿಸುವ ಕಂಬನಿಯ ಎದೆ ಸವರಿ ಕನಸುಗಳ ಬಿತ್ತಿ ಬೊಗಸೆ ಒಲವ ಮಳೆಗರೆಯುತ್ತಿದ್ದಿ ಹಮ್ಮಿನಲ್ಲಿ, ಹೇಳು ಯಾಕೆ ಸುಮ್ಮನಾದೆ. ತೆವ ಹೆಜ್ಜೆ ಇಡುವಾಗ ಕೈ ಹಿಡಿದು ಮೇಲೆತ್ತಿ ದೂರದ ಆಗಸದಲ್ಲಿ ಮಿನುಗುವಾಗ ಒಡಲ ಕಿಚ್ಚಿಗೆ ನೀರೆರೆದು ನಿಟ್ಟುಸಿರು ಬಿಟ್ಟು ಮೌನದಲ್ಲಿ ಮಂದಹಾಸ ಬೀರುತ್ತಿದ್ದಿ, ಹೇಳು ಯಾಕೆ ಸುಮ್ಮನಾದೆ. ಗುಲಾಮಗಿರಿಯ ಛಾಯೆಯಲ್ಲಿ ಜೀತಕ್ಕಿದ್ದ ದನಿಗಳಿಗೆ ಧ್ವನಿಯಾಗಿ ಭರವಸೆಯ ಚಿಗುರು ಮೊಳೆತು ಮುಗಿಲಿನೇರಕ್ಕೆ ನಿಲ್ಲಲು ಊರುಗೋಲಾಗಿದ್ದಿ, ಹೇಳು ಯಾಕೆ ಸುಮ್ಮನಾದೆ. ಹಸಿರಿಲ್ಲದ ಎಲೆಗಳಲ್ಲಿ ಉಸಿರೂ ಕೂಡ ದುಃಖಿಸುತ್ತದೆ. ಈ ನಡುವೆ ಒಳಗಣ್ಣಿನ ನಾಲಿಗೆಗೆ ಮೌನದ ಬೇಡಿ ಹಾಕಿ ಬಂಧಿಸಲಾಗಿದೆ. ನನಗೇಕೋ ಸಂಶಯ, ಮಂಡಿಯೂರಿ ಅಂಗಲಾಚುತ್ತಿದ್ದೇನೆ, ಹೇಳು ಯಾಕೆ ಸುಮ್ಮನಾದೆ. ನಿನ್ನ ಕಂಗಳ ಬಟ್ಟಲಿನಲ್ಲಿ ಕನಸು ಬತ್ತಿದೆ, ಎದೆಯ ಒಡಲಿಗೆ ಇರುಳು ಮೆತ್ತಿದೆ, ಚೈತನ್ಯದ ಬಾಗಿಲಿಗೆ ಬೀಗ ಜಡಿಯಲಾಗಿದೆ. ಕಗ್ಗತ್ತಲು ಕೋಣೆಯಲ್ಲಿ ಒಬ್ಬಂಟಿಯಾಗಿ ಕುಳಿತ ನಿನಗೀಗ ಮುಪ್ಪು ಕವಿಯಿತೆ, ಹೇಳು ಯಾಕೆ ಸುಮ್ಮನಾದೆ. ಧನ್ಯವಾದಗಳು.